ಸೂರ್ಯ ಗ್ರಹಣದ ದಿನ ರಾಶಿಗನುಗುಣವಾಗಿ ದಾನ ಮಾಡಿದ್ರೆ ಅತ್ಯಂತ ಶುಭ, ಜೊತೆಗೆ ಅದೃಷ್ಟ ಕೈ ಹಿಡಿಯಲಿದೆ. ಹೌದು, ಮಿಥುನ ರಾಶಿ ಸರ್ವ ಪಿತೃ ಅಮಾವಾಸ್ಯೆ ಅಥವಾ ಮಹಾಲಯ ಅಮಾವಾಸ್ಯೆಯು ನಾವು ನಮ್ಮ ಪಿತೃಗಳಿಗೆ ಗೌರವ ಸಲ್ಲಿಸಲು ಮುಖ್ಯವಾದ ದಿನವಾಗಿದೆ. ಮಹಾಲಯ ಅಮಾವಾಸ್ಯೆಯೊಂದಿಗೆ ಸೂರ್ಯಗ್ರಹಣ ಸಂಭವಿಸೋದು ಕೂಡ ಅದ್ಭುತ ಸಂಯೋಗವಾಗಿದೆ. ಈ ಸಂಯೋಗವು ಧಾರ್ಮಿಕ ದೃಷ್ಟಿಕೋನದಿಂದ ತುಂಬಾನೇ ಪ್ರಯೋಜನಕಾರಿಯಾಗಿದೆ. ಮಹಾಲಯ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣದ ಸಂಯೋಗದ ದಿನ ನಿಮ್ಮ ರಾಶಿಗನುಗುಣವಾಗಿ ದಾನ ಮಾಡಿದ್ರೆ ಸಾಕಷ್ಟು ಶುಭ ಫಲಗಳನ್ನು ಪಡೆದುಕೊಳ್ಳಬಹುದು. ಈ ಶುಭ ಸಂಯೋಗದಲ್ಲಿ ದಾನ ಮಾಡೋದ್ರಿಂದ ಪಿತೃದೋಷ ನಿವಾರಣೆಯಾಗಿ ಪಿತೃಗಳ ಆತ್ಮಕ್ಕೆ ಶಾಂತಿ ದೊರಕುತ್ತೆ. ಸೂರ್ಯ ಗ್ರಹಣದಲ್ಲಿ ಮಾಡಿದ ದಾನವು ಸೂರ್ಯನ ಅನುಗ್ರಹವನ್ನ ತರುತ್ತದೆ ಹಾಗೂ ನಿಮ್ಮ ಜಾತಕದಲ್ಲಿ ಸೂರ್ಯನ ಸ್ಥಾನವು ಬಲಪಡಿಸುತ್ತದೆ. ಇದು ಸಮಾಜದಲ್ಲಿ ನಿಮ್ಮ ಗೌರವವನ್ನ ಹೆಚ್ಚಿಸೋದಲ್ಲದೆ ಪ್ರಗತಿಯ ಹಾದಿಯಲ್ಲಿ ವೇಗವಾಗಿ ಮುನ್ನಡೆಯಲು ಸಹಾಯ ಮಾಡುತ್ತದೆ. ಹಾಗಾದ್ರೆ ರಾಶಿಗನುಗುಣವಾಗಿ ಯಾವ ದಾನ ಮಾಡಬೇಕು, ದಾನ ಮಾಡುವಾಗ ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಮತ್ತು ಇತರ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ಅದಕ್ಕೂ ಮೊದಲು ಗ್ರಹಣ, ದೇವರು, ಜ್ಯೋತಿಷ್ಯ, ಆಚಾರ ವಿಚಾರಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಹಾಗೆ ಜ್ಯೋತಿಷ್ಯದಲ್ಲಿ ಏನಾದರೂ ಪರಿಹಾರಗಳು ಬೇಕಾದಲ್ಲಿ ಇಲ್ಲಿ ಕಾಣ್ತಿರುವ ಗುರೂಜಿ ನಂಬರಿಗೆ ಕರೆ ಮಾಡಿ ಫೋನಿನಲ್ಲಿ ಪರಿಹಾರ ತಿಳಿಸಿಕೊಡ್ತಾರೆ. ಹೌದು, ಮೊದಲನೆಯದಾಗಿ ಸೂರ್ಯ ಗ್ರಹಣದಂದು ರಾಶಿಗನುಗುಣವಾಗಿ ಯಾವ ವಸ್ತುಗಳನ್ನ ದಾನ ಮಾಡಬೇಕಂದ್ರೆ ಮೇಷ ರಾಶಿಯ ಜನರು ಗೋಧಿ ಮತ್ತು ಕೆಂಪು ಚಂದನವನ್ನ ದಾನ ಮಾಡಬೇಕು. ವೃಷಭ ರಾಶಿಯವರು ಅಕ್ಕಿ, ಬಿಳಿ ಬಟ್ಟೆಯನ್ನ ದಾನ ಮಾಡಬೇಕು ಮತ್ತು ಮಿಥುನ ರಾಶಿಯವರು ಮೊಸರು, ಹಸಿರು ತರಕಾರಿಗಳನ್ನ ದಾನ ಮಾಡಬೇಕು. ಕರ್ಕಟಕ ರಾಶಿಯವರು ಬೆಳ್ಳಿ, ಹಾಲನ್ನ ದಾನ ಮಾಡಬೇಕು. ಸಿಂಹ ರಾಶಿಯವರು ಗೋಧಿ, ಚೆಂಡು ಹೂವುಗಳನ್ನ ದಾನ ಮಾಡಬೇಕು. ಕನ್ಯಾ ರಾಶಿಯವರು ಹಸಿರು ತರಕಾರಿಗಳು ಹಾಗೂ ಜೇನುತುಪ್ಪವನ್ನ ದಾನವಾಗಿ ಕೊಡಬೇಕು. ತುಲಾ ರಾಶಿಯವರು ಗುಲಾಬಿ ಹೂವಿನ ಜೊತೆಗೆ ಸಕ್ಕರೆಯನ್ನ ದಾನ ಮಾಡಬೇಕು. ವೃಶ್ಚಿಕ ರಾಶಿಯವರು ಎಳ್ಳು ಮತ್ತು ಉಪ್ಪನ್ನ ದಾನ ಮಾಡಿ. ಧನುರ್ ರಾಶಿಯವರು ಹಳದಿ ಬಟ್ಟೆ, ಹಳದಿ ಶ್ರೀಗಂಧವನ್ನ ದಾನ ಮಾಡಬೇಕು. ಮಕರ ರಾಶಿಯವರು ಕಪ್ಪು ಎಳ್ಳು ಹಾಗೂ ಕಾಳುಗಳನ್ನ ದಾನವಾಗಿ ನೀಡಬೇಕು. ಕುಂಭ ರಾಶಿಯವರು ನೀಲಿ ಬಟ್ಟೆ ಮತ್ತು ನೀಲಿ ಹೂವುಗಳನ್ನ ದಾನ ಮಾಡಬೇಕು. ಮೀನ ರಾಶಿಯವರು ನೀರು ಮತ್ತು ಬಿಳಿ ಅಕ್ಕಿಯನ್ನ ದಾನವಾಗಿ ಕೊಡಬೇಕು. ಹೌದು, ಯಾವ ರಾಶಿಯವರು ಯಾವ ವಸ್ತುಗಳನ್ನ ದಾನ ಮಾಡಬೇಕು ಅಂತ ತಿಳ್ಕೊಂಡ್ರಿ ಅಲ್ವಾ? ಈಗ ಆ ವಸ್ತುಗಳನ್ನ ದಾನ ಮಾಡುವ ವಿಧಾನದ ಬಗ್ಗೆ ತಿಳಿದುಕೊಳ್ಳೋಣ. ಮಹಾಲಯ ಅಮಾವಾಸ್ಯೆಯ ದಿನ ಅಥವಾ ಸರ್ವ ಪಿತೃ ಅಮಾವಾಸ್ಯೆಯ ದಿನ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಹೊಸ ಅಥವಾ ಶುದ್ಧವಾದ ಬಟ್ಟೆಯನ್ನು ಧರಿಸಿಕೊಂಡು ಶಾಸ್ತ್ರಗಳ ಪ್ರಕಾರ ಈ ದಿನ ದಾನವನ್ನ ಸೂರ್ಯೋದಯಕ್ಕೂ ಅಂದ್ರೆ ಸೂರ್ಯ ಹುಟ್ಟೋದಕ್ಕೂ ಮುಂಚಿತವಾಗಿ ಮಾಡಬೇಕು. ದಾನ ಮಾಡುವಾಗ ಮನಸ್ಸಿನಲ್ಲಿ ಪರಿಶುದ್ಧ ಭಾವ ಇರಬೇಕು ಮತ್ತು ಈ ದಾನವನ್ನ ನೀವು ಬ್ರಾಹ್ಮಣರಿಗೆ ಮಾತ್ರ ನೀಡಬೇಕು. ಒಂದ್ ವೇಳೆ ನಿಮಗೆ ಬ್ರಾಹ್ಮಣರು ಸಿಗದೇ ಇದ್ರೆ ಆ ಸಮಯದಲ್ಲಿ ಯಾವುದೇ ಬಡ ವ್ಯಕ್ತಿಗೆ ದಾನ ಮಾಡಬಹುದು. ಈ ದಾನವನ್ನ ನೀವು ಗ್ರಹಣದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ನೀಡಬಾರದು. ಒಂದ್ ವೇಳೆ ಗ್ರಹಣದ ಸಮಯದಲ್ಲಿ ದಾನ ಮಾಡಿದ್ರೆ ಶಾಪಕ್ಕೆ ಗುರಿಯಾಗಬೇಕಾಗ್ತದೆ. ಹೌದು, ಗ್ರಹಣ ಮುಗಿದ ನಂತರ ಸ್ನಾನ ಮಾಡಿ ಮತ್ತು ಆ ಸಮಯದಲ್ಲಿ ಕೆಲವು ವಿಶೇಷ ಮಂತ್ರಗಳನ್ನು ಪಠಿಸೋದನ್ನು ಸಹ ಮಂಗಳಕರವೆಂದು ಪರಿಗಣಿಸಲಾಗ್ತದೆ. ಮಹಾಲಯ ಅಮಾವಾಸ್ಯೆಯ ದಿನದಂದೇ ಸೂರ್ಯಗ್ರಹಣ ಸಂಭವಿಸೋದು ಅತ್ಯಂತ ಅಪರೂಪದ ಸಂಯೋಗವಾಗಿದೆ. ಈ ಸಂಯೋಗದಲ್ಲಿ ದಾನ ಮಾಡೋದ್ರಿಂದ ಪಿತೃದೋಷ ದೂರವಾಗ್ತದೆ ಮತ್ತು ಅನೇಕ ಶುಭ ಫಲಗಳು ದೊರೆಯುತ್ತದೆ. ನಿಮ್ಮ ರಾಶಿಚಕ್ರ ಚಿಹ್ನೆಯ ಪ್ರಕಾರ ಯಾವ ವಸ್ತುಗಳನ್ನ ದಾನ ಮಾಡಬೇಕು ಅಂತ ತಿಳಿದ ನಂತರ ದಾನ ಮಾಡೋದ್ರಿಂದ ದುಪ್ಪಟ್ಟು ಪ್ರಯೋಜನವನ್ನ ಪಡೆದುಕೊಳ್ತೀರಾ. ಹಾಗಾಗಿ ಈ ಮಾಹಿತಿಯನ್ನ ನಿಮ್ಮೆಲ್ಲ ಸ್ನೇಹಿತರಿಗೂ ವಾಟ್ಸ್ಆ್ಯಪ್, ಫೇಸ್ಬುಕ್ ಮೂಲಕ ಶೇರ್ ಮಾಡಿ ತಿಳಿಸಿ. ಧನ್ಯವಾದಗಳು.